ಪಾಪ, ಲೇ ಪಾಪ, ಲೇ ಪಾಪ, ಎತ್ತಾಗೋದಲ್ಲ, ಇಲ್ಲೇ ಕುಂತಿದ್ದಲ್ಲ, ಎತ್ತಾಗೋದ ಆಗ್ಲೇ. ಯಾಕಲ್ಲ ಪಾಪ, ಅವಾಗ್ಲಿಂದ ಹಂಗೆ ಬುಡ್ಕಂತಿದ್ದೀನಿ, ಕಿವಿ ಕೇಳಿಸ್ದು ನಂಗೆ ಕುಂತಿದ್ಯಲ್ಲೋ, ಯಾಕೋ ಏನಾಯ್ತಾ ನಿನಗೆ?
ಹ್ಞೂ ಹೋಗು, ನೀನು ನನ್ನ ಮಾತಾಡಿಸ್ಬೇಡ, ಏನು ಬೇಡ, ಹೋಗ್ ನೀನು.
ಇದ್ಯಾಕಲ್ಲ ಹಿಂಗಾಡ್ತಿದ್ಯಾ, ಏನಾಯ್ತಾ ನಿನಗೆ? ಇದ್ಯಾಕಲ್ಲ ಪಾಪ, ಏನಾಯ್ತು ಅಂತ ಹೇಳಲ್ಲ, ಬೆಳಗ್ಗೆ ಬೆಳಗ್ಗೆನೆ ಮಕ ಓಶ್ ದಪ್ಪ ಮಾಡ್ಕೊಂಡ್ ಕುಂತಿದ್ಯಲ್ಲೋ, ಏನಾಯ್ತು ನಿನಗೆ?
ಮತ್ತೆ ನೀನು ಎಲ್ಲೂ ಹೊರಗಡೆಗೆ ಹೋಗಿ ಆಟ ಆಡ್ಬೇಡ, ಯಾರ ಜೊತೆಗೂ ಸೇರ್ಬೇಡ, ಒಬ್ನೇ ಕುತ್ಕೊ ಮನೆಯಲ್ಲಿ ಅಂತ ಹೇಳ್ತೀಯ. ನನಗೆ ಬೇಜಾರಾಗ್ತೈತೆ ಮನೇಲಿ ಕುಂತು ಕುಂತು. ನಾನು ಹೊರಗಡೆಗೆ ಹೋಗಿ ಆಟ ಆಡ್ಬೇಕು ಅಂದ್ರೆ ಬಿಡ್ತಾನೆ ಇಲ್ಲ ನೀನು. ಅದಕ್ಕೇನೆ ನಿನ್ನ ಮೇಲೆ ನನಗೆ ಬೇಜಾರು ಬಂದೈತೆ. ಮಾತಾಡ್ಸ್ಬೇಡ, ಹೋಗ್ ನೀನ್ ನನ್ನ.
ಓಹೋ, ದೊಡ್ಡ ಮನ್ಸ ಇವನಾಗ್ಲೇ ಏನೋ ಒಂದು ಮಾತು ಅಂದ್ಬಿಟ್ರೆ ಕೋಪ ಬೀರ್ನೆ ಬಂದ್ಬಿಡ್ತದ ನಿನಗೆ ಅಲ್ವಾ? ಬಿಡು ಬಿಡು ಇನ್ನ. ಅಲ್ಲ ಕಣ್ಲ, ನೀನೇನ ಹೊರಗಡೆಗೆ ಆಟ ಆಡೋಕೆ ಅಂತ ಹೋದ್ರೆ ಏನ್ ಸುಮ್ಮನೆ ಬತ್ತೀಯ? ಆ ಒಂದೊಂದು ಹುಡುಗರು ತವಲು ಒಂದೊಂದು ಕಿತಾಪತಿ ಮಾಡ್ಕೊಂಬತ್ತೀಯ, ಅವ್ರ ತಾವೆಲ್ಲ ಹೋಗಿ ನಾನು ತಿರ್ಗಾ ಸಮಾಧಾನ ಮಾಡಿ ಬರೋಕತ್ತದ? ಯಾವಾಗ್ಲೂ ನಿನ್ಗೆ ಇದೇ ಆಯ್ತಲ್ಲ ರೋದ್ನೆ.
ಅಮ್ಮ ಅಮ್ಮ ಹಂಗೆಲ್ಲ ಏನು ಮಾಡ್ಕೊಂಬರಲ್ಲ ಕಣಮ್ಮ, ಇವತ್ತು ಒಂದಿನ ಆಟ ಆಡಕ್ ಬಿಡಮ್ಮ ಪ್ಲೀಸ್ ಕಣಮ್ಮ. ಇನ್ನ ನಾನು ನಾಳೆಯಿಂದ ಕೇಳಲ್ಲ, ಇವತ್ತು ಒಂದಿನ ಬಿರ್ನೆ ಹೋಗಿ ಬಿರ್ನೆ ಬಂದ್ಬಿಡ್ತೀನಿ ಪ್ಲೀಸ್ ಕಣಮ್ಮ.
ಆಯ್ತು ಹೋಗು, ಅದೇನು ಮಾಡ್ಕೊಂಬತ್ತೀಯ ಬಾ ಹೋಗು, ಹೋಗಿ ಬಿರ್ನೆ ಹೋಗಿ ಬಿರ್ನೆ ಬಾ ಹೋಗು.
ಹ್ಞೂ ಸರಿ ಕಣಮ್ಮ, ಆಯ್ತು, ಬೇಗನೆ ಹೋಗ್ಬಿಟ್ಟು ಬಿರ್ನೆ ಬಂದ್ಬಿಡ್ತೀನಿ ಕಣಮ್ಮ. Thanks ಕಣಮ್ಮ.
ಯಪ್ಪ, ಈ ಹುಡುಗನ್ನ ಸುಧಾರ್ಸಕ್ಕಂತೂ ಆಗಲ್ಲ ಬಿಡು. ನಾನೆಲ್ಲ ಹೋಗ್ಲಿ ಪಾಪ ಅಂತ ಸಪ್ಪಕ್ಕೆ ಕುಂತವನಲ್ಲ ಅಂತ ಕಳ್ಸಿದೀನಿ, ಅದು ಏನೇನು ಕಿತಾಪತಿ ಮಾಡ್ಕೊಂಬತ್ತಾನೋ ಏನು ಕತೇನೋ. ಶಾಂತಕ್ಕ, ಶಾಂತಕ್ಕ, ಓಯ್ ಶಾಂತಕ್ಕ, ಏನು ಮಾಡ್ತಿದ್ಯಾ ಒಳಗೆ? ಏ ಬಾರೆ ನೇತ್ರಮ್ಮ, ಏನು ಮಾಡ್ಲಿ, ಆ ನಮ್ಮ ಮುಂಜುಡ್ಗ ಸಪ್ಪು ಕೂತ್ಕೊಂಡ್ಬಿಟ್ಟಿದ್ದ, ಏ ಆಡಕ್ಕೆ ಕಳ್ಸಿರ್ಲಿಲ್ಲ ಅಂತ. ಹ್ಞೂನಮ್ಮ, ಅದಕ್ಕೇನೆ ಹೋಗಿ ಅವನಷ್ಟೊತ್ತು ಆಡ್ಕೊಂಬ ಹೋಗು ಅಂತೇಳಿ ಕಳಿಸಿ ಇವಾಗ ನಿಂತ್ಕೊಂಡೆ ಅಷ್ಟೇನೆ. ಅಷ್ಟೊತ್ತಿಗೆ ನೀನೇ ಕೂತ್ಕೊಂಡ್ ಬಂದಲ್ಲ, ಬಾ, ಏನು ಬಂದಿತ್ತು ಸಮಾಚಾರ? ಏ ಏನಿಲ್ಲಮ್ಮ, ನನಗೂ ಮನೆ ಹತ್ರ ಕುಂತು ಕುಂತು ಬೇಜಾರಾಯ್ತು, ಏನು ಕೆಲಸ ಇರಲಿಲ್ಲ, ಅದಕ್ಕೇನೆ ಬಂದೆ, ಏನು ಮಾಡ್ತಿದ್ಯಾ ನೋಡೋಣ ಅಂತ ಅಂದ್ಬಿಟ್ಟು ಬಂದೆ. ನಾನು ಏನು ಕೆಲಸ ಇರ್ಲಿವಲ್ಲ ಅಂತ ಬಂದಮ್ಮ, ಯಾಕೆ ಬರಬಾರ್ದಿತ್ತೇನು? ಏ ನಾನು ಯಾವಾಗಲೇ ಹಂಗಂದೆ, ಏ ನೀನು ಬಂದರೆ ನಾನು ಯಾಕೆ ಬೇಡ ಅಂತೀನಿ, ಬಾ ಕುತ್ಕೋ ಬಾ, ನನಗೂ ಏನು ಕೆಲಸ ಇಲ್ಲ, ಕೆಲಸ ಎಲ್ಲ ಮಾಡಿದ್ದೀನಿ, ಬಾ ಕುತ್ಕೋ ಬಾ, ಒಂದು ಸ್ವಲ್ಪ ಹೊತ್ತು ಮಾತಾಡೋಣ. ಮತ್ತೆ ಏನು ಶಾಂತಕ್ಕ ಸಮಾಚಾರ? ಎಲ್ಲಾಯ್ತು ರಂಗಜ್ಜಿ ಎಲ್ಲೂ ಕಾಣಿಸ್ತಿಲ್ವಲ್ಲ, ಯಾರು ಕಾಣ್ತಿಲ್ಲ ಮನೇಲಿ, ಎಲ್ಗೋದ್ರೆಲ್ಲ? ಏ ಇಲ್ಲ ಕಣೆ ನೇತ್ರಮ್ಮ, ಅವರೆಲ್ಲ ಮನೇಲೆ ಅವರೇ. ನಾಳೆ ಕಣ ಮಾಡ್ತೀವಲ್ಲ, ಅದಕ್ಕೆ ಆಳುಗಳಿಗೆ ಹೇಳ್ಕೊಂಬತ್ತೀವಿ ಅಂತ ಹೋಗೈತಮ್ಮ ನಮ್ಮ ಮಾಮ. ನಮ್ಮ ಅತ್ತೆ ಒಳಗಡೆ ಮಲ್ಕೊಂಡೈತೆ ಮಂಡಿ ನೋವು ಅಂತ. ಹೌದೇನು, ಮತ್ತೆ ಇನ್ನೇನು ಸಮಾಚಾರ? ಅಯ್ಯೋ ಏನು ಸಮಾಚಾರನೋ ಏನೋ ಹೋಗಿ ಅಮ್ಮಯ್ಯ, ಮನೆ ಹತ್ರ ಇದ್ದು ಇದ್ದು ನನಗಂತೂ ಸಾಕಾಗ್ಬಿಟ್ಟೈತಮ್ಮ. ಹೆಂಗೂ ನಾಳೆಯಿಂದ ಕೆಲ್ಸಕ್ಕೆ ಹೋಗ್ತೀವಿ ಅಂತ ಮಾತಾಡ್ಕೊಂಡಿದ್ದೀವಿ, ನೋಡೋಣ ಹೋಗಿ ನೋಡ್ಕೊಂಡು ಕೇಳ್ಕೊಂಬರೋಣ ನಾಳೆ, ನಾಳೆದಿಂದ್ರನೂ ಹೋಗೋಣ. ಅಲ್ಲ ಕಣೆ ಶಾಂತಕ್ಕ, ನಾಳೆ ಕೆಲ್ಸಕ್ಕೆ ಕೇಳ್ಕೊಂಬರಕ್ಕೆ ಹೋಗ್ಬೇಕು ಅಂತೀಯಾ, ಮತ್ತೆ ಕಣ ಬೇರೆ ಮಾಡ್ತೀವಿ ಅಂತೀಯಲ್ಲಿ, ಕಣ ಮಾಡಿದ್ರೆ ನೀನು ಹೆಂಗೆ ಬರೋಕ್ಕಾಗ್ತೈತೆ ಮತ್ತೆ ನಾಳೆ? ಏ ಅದೇ ಇನ್ನೂ ಗ್ಯಾರಂಟಿ ಇಲ್ಲ ಕಣಮ್ಮ, ಏ ನಮ್ಮ ಅತ್ತೆ ಇನ್ನೂ ಆಳ್ ಸಿಕ್ಕಿಲ್ಲ ಹಂಗೆ ಹಿಂಗೆ ಅಂತಿತ್ತು. ಆಗ ಇವಾಗ ನಾವು ಕಣ ಮಾಡಬೇಕು ಅನ್ಕೊಂಡಿರತ್ತವ, ಇನ್ನೊಬ್ರು ಹುಲ್ಲು ಹಾಕೋರು ಇವಾಗ ಅಲ್ಲೇನಿ, ಅದಕ್ಕೆ ಅವ್ರದ್ದು ಆಗೋಗ್ಲಿ ಅಂತನೂ ಅಂತಿತ್ತು. ಅವ್ರದ್ದು ಇವತ್ತಾತದ ನಾಳೆಗೆ ಆತದೋ ಗೊತ್ತಿಲ್ಲ, ನೋಡೋಣ ತಗೋ, ಇನ್ನೂ ಟೈಮ್ ಐತಲ್ಲ, ಸಾಯಂಕಾಲ ತನಕ ರಾತ್ರಿ ಆಗಲಿ ಏನು ಹೇಳ್ತಾರೆ ನೋಡೋಣ. ಅವ್ರದ್ದೇನಾದ್ರೂ ಇನ್ನೂ ಆಗಿಲ್ಲ ಅಂದರೆ ಹೋಗೋಣೇನಂಗಾರೆ?
ಹ್ಞೂ ಕಣಮ್ಮ, ನನಗಂತೂ ಮಂತ ಇರೋಕ್ಕಾಗ್ತಿಲ್ಲ ಹೇಳು, ಹೋಗೋಣ.
ಅರೆ ಶಾಂತಕ್ಕ, ನೀವು ಕೆಲ್ಸಕ್ಕೆ ಹೋಗ್ತೀರಾ? ಯಾವಾಗಿಂದ ಹೋಗ್ತೀರಾ? ಎಲ್ಲಿಗೆ ಹೋಗ್ತೀರಾ?
ಏ ಬಾರೆ ಫಾತಿಮಾ, ಇನ್ನೂ ಹೋಗಿಲ್ಲಮ್ಮ, ಹೋಗ್ಬೇಕು ಅಂತ ಮಾತಾಡ್ತಿದೀವಷ್ಟೇ, ಬಾ ಕುತ್ಕೋ ಬಾ.
ಅರೆ ಅಲ್ಲ, ನಾನು ನಿಮ್ಮಂಗೆ ಕೇಳ್ಕೊಂಡು ಬಂದಿಲ್ಲಮ್ಮ ಕುತ್ಕೊಳ್ಳೋದು, ಕೆಲಸ ಇದೆ. ಆದ್ರೂ ಹಿಂಗೆ ಹೋಗ್ತಾ ಇದ್ದೆ ನಿಮ್ಮ ಮನೆ ಹತ್ರ, ಅಲ್ಲಿ ನಿಮ್ಮದು ಕರಿಬೇವು ಗಿಡ ಇದೆಯಲ್ಲ, ಸ್ವಲ್ಪ ಕರಿಬೇವಿನ ಸೊಪ್ಪು ಬೇಕಿತ್ತು, ಕೊಡ್ತೀರಾ ಶಾಂತಕ್ಕ?
ಯಾಕ್ರಿ ಫಾತಿಮಾ ಈಗ ಕರ್ಬೇವಿನ ಸೊಪ್ಪು ಕೇಳ್ತಾ ಇದ್ದೀರಾ ನೀವು? ಏಂತಕ್ಕೆ, ಏನ್ ಮಾಡ್ಬೇಕಂತಿದ್ದೀರಾ?
ಅರೆ ಏನೂ ಇಲ್ಲ ನೇತ್ರಾಜಿ, ಅದು ನಮ್ಮದು ಮಗಳು ದೊಡ್ಡವಳು ಇದ್ದಾಳಲ್ಲ, ಅವಳು ಪಕೋಡಾಗೆ ಬೇಕು ಅಂತ ಹೇಳಿದ್ಲು. ಅದಕ್ಕೆ ಅದಕ್ಕೆ ಕರಿಬೇವಿನ ಸೊಪ್ಪು ಹಾಕ್ಲಿಲ್ಲ ಅಂದ್ರೆ ಅಷ್ಟು ರುಚಿ ಬರಲ್ಲ ನೋಡಿ. ಅದಕ್ಕೆ ನಮ್ಮ ಮನೆ ಹತ್ರ ಇಲ್ಲ ಗಿಡ ಅದು, ಇಲ್ಲಿ ಶಾಂತಕ್ಕ ಅವ್ರ ಮನೆ ಹತ್ರ ಇದೆ ಅಲ್ವಾ ಗಿಡ, ಅದಕ್ಕೆ ಕೇಳಿ ಈಸ್ಕೊಂಡು ಹೋಗೋಣ ಅಂತ ಬಂದಮ್ಮ. ಅಲ್ಲ ರೀ ಶಾಂತಕ್ಕ, ಅದು ನಿಮಗೆ ವಿಷಯ ಗೊತ್ತಾಯ್ತಾ? ಏನ್ ವಿಷಯ ರೀ?
ಏನ್ ವಿಷಯ, ಏನ್ ವಿಷಯ ಹೇಳಿ?
ಏನು ಅಂತ ಹೇಳಿ? ಅರೆ ಅಲ್ಲ, ಕಂಡೋರ್ದು ಮನೆ ವಿಷಯ ಅಂದ್ರೆ ಇವ್ರಿಗೆ ಎಷ್ಟು ಆಸಕ್ತಿ ಇದೆ ನೋಡಿ.
ಹೇಳ್ರಿ ಫಾತಿಮಾ, ಏನ್ರಿ ಅದು?
ಅದೇ ರೀ ಶಾಂತಕ್ಕ, ಲಕ್ಷ್ಮಕ್ಕ ಹಾಗೆ ಮಗಳು ಇದ್ದಾಳಲ್ಲ, ದೊಡ್ಡ ಮಗಳು, ಅವರು ಆ ಕಾಲೇಜ್ಗೆ ಹೋಗ್ಬೇಕಾದ್ರೆ ಬರ್ಬೇಕಾದ್ರೆ ರೋಡಲ್ಲಿ ಒಬ್ಬ ಹುಡುಗ ಕೂತಿರ್ತಾನೆ ನೋಡಿ ಅಂಗಡಿ ಹತ್ರ, ಅವನನ್ನ ಲವ್ ಮಾಡ್ತಾ ಇದ್ದಾಳಂತೆ.
ಹೌದಾ? ಏನೋ ಕಣ್ರಿ ಫಾತಿಮಾ, ನಮಗೆ ಗೊತ್ತೇ ಇಲ್ಲ, ನಿಮಗೆ ಯಾರು ಹೇಳಿದ್ದು?
ಅರೆ ನಾನು ನಿನ್ನೆ ಕಾಲೇಜ್ಗೆ ಹೋಗಿದ್ದೆ, ಅಲ್ಲಿ ಏನೋ ಪೇರೆಂಟ್ಸ್ ಮೀಟಿಂಗ್ ಇದೆ ಅಂತ ಕರೆದಿದ್ರು. ಅಲ್ಲಿ ಹೋದಾಗ ಅವರು ಇಬ್ರು ಕಾಲೇಜಲ್ಲಿ ಮಾತಾಡ್ತಾ ಕೂತಿದ್ರು. ಆ ಗೇಟ್ ಇರುತ್ತಲ್ಲ, ಆ ಗೇಟ್ ಹತ್ರ ಕೂತಿದ್ರು ಇಬ್ರು ಮಾತಾಡ್ಕೊಂಡು, ಪಕ್ಕ ಪಕ್ಕ ಕೂತ್ಕೊಂಡು, ಆ ಹೆಗ್ಲ ಮೇಲೆ ಕೈಯೆಲ್ಲ ಹಾಕೊಂಡು ಕೂತಿದ್ರು. ಅದಕ್ಕೆ ಹಂಗನ್ನಿಸ್ತು.
ಹೌದಾ? ಇದ್ರೂ ಇರ್ಬೋದೇನೋ ಕಣ್ರಿ, ಈಗಿನ ಕಾಲದ ಹೆಣ್ಮಕ್ಳನ್ನ ಕೇಳೋಕ್ಕಾಗುತ್ತಾ ಹೇಳೋಕ್ಕಾಗುತ್ತಾ ಹೇಳಿ? ನೋಡ್ಬೇಕು. ಪಾಪ ಲಕ್ಷ್ಮಕ್ಕ ಚಂದ ಸಾಕಿದ್ಲು ಮಗಳನ್ನ ಮಾತ್ರ. ಅಯ್ಯೋ ಬನ್ರಿ, ಎಷ್ಟು ಸಾಕಿದ್ರೆ ಏನು, ಅವರು ಇವಾಗ ವಯಸ್ಸಿಗೆ ಬಂದ್ಬಿಟ್ರೆ ಸಾಕು. ಅಯ್ಯೋ ಅವ್ರ ಕಾಲು ನೆಲದ ಮೇಲೆ ನಿಲ್ಲಲ್ಲ ಅಂತೀನಿ. ಎಲ್ಲ ಹುಡುಗಿರು ಹಂಗೇನೆ, ಸ್ಕೂಲ್ಗೆ ಹೋಗ್ಬೇಕಾದ್ರೆ ಹೆಂಗೋ ಚೆನ್ನಾಗೇ ಇರ್ತಾರೆ, ಕಾಲೇಜ್ ಮೆಟ್ಲು ತುಳಿತಿದಂಗೆನೆ ಎಲ್ಲ ಚೇಂಜ್ ಆಗ್ಬಿಡ್ತಾರೆ.
ಅಯ್ಯೋ ಅದು ಏನೋ ನಿಜ ಬಿಡಿ ಶಾಂತಕ್ಕ, ನಮಗಂತೂ ನಾನು ಅಲ್ಲಿ ಕೆಲಸ ಕಡೆ ಹೋಗ್ತಿರ್ತೀನಲ್ಲ, ಅವಾಗಂತೂ ನೋಡ್ತಾ ಇರ್ತೀನಿ, ಬರೀ ಹುಡುಗ ಹುಡುಗಿ ಕೈ ಕೈ ಹಿಡ್ಕೊಂಡು ಹೋಗ್ತಾ ಇರ್ತಾರೆ ಎಲ್ಲ ಕಾಲೇಜ್ನವರೇನೆ. ಹ್ಞೂ ಸರಿ ಕಣ್ರಿ ಶಾಂತಕ್ಕ, ನಾನು ಬರ್ತೀನಿ, ಜಾಸ್ತಿ ಹೊತ್ತು ನಿಂತ್ಕೊಳ್ಳೋ ಹಾಗಿಲ್ಲ ನಾನು.
ಯಾಕ್ರಿ ಫಾತಿಮಾ, ನಿಮ್ಗೇನಾಯ್ತು ನಿಂತ್ಕೊಳ್ಳೋಕ್ಕಾಗದೇ ಇರೋಂಥದ್ದು?
ಏ ನಾವು ಈಗ ಏ ಪ್ರೆಗ್ನೆಂಟ್ ಆಗಿದ್ದೀನಿ ರೀ.
ಹೌದೇನ್ರಿ? ಎಷ್ಟು ತಿಂಗಳು ರೀ ಇವಾಗ ನಿಮಗೆ? ಇದು ಎಷ್ಟನೇ ಪಾಪು ನಿಮಗೆ?
ಇವಾಗ ಮೂರು ತುಂಬಿ ನಾಲ್ಕು ನಡೀತಾ ಇದೆ. ಆ, ಇದು ನಮ್ಮದು ಐದನೇದು ರೀ.
ಹಾಂ ಸರಿ ಬನ್ನಿ, ಕರ್ಬೇವಿನ ಸೊಪ್ಪು ಕೇಳಿದ್ರಲ್ಲ, ಮನೇಲೇ ಇದೆ ಕೊಡ್ತೀನಿ. ಏನೇ ಆದರೂ ಫಾತಿಮಾ, ನೀವು ತುಂಬ ಫಾಸ್ಟ್ ಕಣ್ರಿ.
ಅಯ್ಯೋ ಬಿಡಿಪ, ಅದರಲ್ಲೇನು ನಾನು ಬೇಡ ಬೇಡ ಅಂತಾನೆ ಹೇಳ್ತೀನಿ. ಆದರೆ ನಮ್ಮ ಮನೆಯವರು ಇರ್ತಾರಲ್ಲ, ಅವರು ನಮ್ಮದು ಅಣ್ಣಗೆ ಆರು ಜನ ಮಕ್ಕಳು ಇದ್ದಾರೆ, ನಮ್ಮದು ಬರೀ ನಾಲ್ಕೇ ಜನ ಇರೋದು, ನಾವು ಏಳು ಜನ ಆದರೂ ಮಾಡ್ಕೋಬೇಕು ಅಂತ ಹೇಳ್ತಾರೆ. ಹ್ಞೂ ಮಾಡ್ಕೊಳ್ರಿ, ಯಾರು ಬೇಡ ಅಂತಾರೆ ನಿಮಗೆ. ಶಾಂತಕ್ಕ, ಕರ್ಬೇವಿನ ಸೊಪ್ಪು ಕೇಳ್ತಿದ್ರಲ್ಲ ಫಾತಿಮಾ ಅವರು, ಕೊಟ್ಬಿಟ್ಟು ಕಳಿಸಿ, ನಾನು ನಿಮಗೇನೋ ಹೇಳಬೇಕು. ಹಾಂ ಫಾತಿಮಾ ಅವರೇ, ಕರ್ಬೇವಿನ ಸೊಪ್ಪು ಮನೇಲಿ ಇದ್ದಿದ್ದು ಬೆಳಗ್ಗೆ ಖಾಲಿ ಆಗ್ಬಿಟ್ಟಿದೆ, ಅಲ್ಲೇ ಗಿಡದಲ್ಲಿ ಆಚೆ ಕಿತ್ಕೊಂಡೋಗ್ಬಿಡ್ತೀರಾ? ಹ್ಞೂ ಸರಿ ಕಣ್ರಿ ಶಾಂತಕ್ಕ, ಆಯಿತು ಹಾಗೆ ಮಾಡ್ತೀನಿ. ಹಾಂ ಅಂದಾಗೆ ಒಂದು ಸ್ವಲ್ಪ ಕಿತ್ಕೊಂಡೋಗಿ, ಇಡೀ ಗಿಡನೇ ಖಾಲಿ ಮಾಡಿಬಿಡ್ಬೇಡಿ. ಹ್ಞೂ ಗೊತ್ತು ತಗೊಳ್ರಿ ನಮಗೂನು. ಏನೇ ನೇತ್ರಮ್ಮ, ಏನೋ ಹೇಳ್ತೀನಿ ಅಂದ್ಯಲ್ಲೇ, ಏನೇ ಅದು? ಏ ಅಲ್ಲ ಶಾಂತಕ್ಕ, ಅವ್ರದ್ದು ಯಜಮಾನ ಇದಾರಲ್ಲ, ಅವ್ರದುಗೆ ಇನ್ನೂ ಒಂದು ಮದುವೆ ಬೇರೆ ಆಗಿದೆಯಂತೆ, ಬೆಂಗಳೂರಿನಲ್ಲಿ ಇದಾರಂತೆ ಅವರು. ಅವ್ರಿಗೂ ಕೂಡ ಐದಾರು ಮಕ್ಕಳು ಇದಾವಂತೆ ಅಂತ ಹೇಳ್ತಿದ್ರಪ್ಪ ನಮ್ಮ ಮನೆಯಲ್ಲಿ. ಹೌದೇನೆ, ನಿಜ ಏನೇ ಇದೆಲ್ಲ? ಹ್ಞೂ ರೀ ಶಾಂತಕ್ಕ, ನಮ್ಮ ಮನೆ ಹತ್ರ ಇದಾರಲ್ಲ ಒಬ್ರು ಪಕ್ಕದ ಮನೆಗೆ ಬೆಂಗಳೂರಿಂದ ಬಂದಿದ್ದಾರೆ. ಅವರು ಬೆಂಗಳೂರಲ್ಲಿ ಇವ್ರ ಯಜಮಾನ್ರನ್ನ ನೋಡಿದಾರಂತೆ, ಇಲ್ಲಿಗೆ ಬಂದಿದ್ರಲ್ಲ ಮೊನ್ನೆ, ಆಗ ನೋಡಿ ಮಾತಾಡಿಸ್ತಾ ಇದ್ರು. ಆಗ್ಲೇ ನಮಗೂ ಗೊತ್ತಾಗಿದ್ದು. ಆಗ ಅವ್ರು ಹೇಳಿದ್ರು ಅಂತ ಅಂದ್ಬಿಟ್ಟು ನಾನು ನಿಮಗೆ ಹೇಳಿದ್ದು, ಯಾರ ಹತ್ರನೂ ಹೇಳಿಲ್ಲಪ್ಪ, ನೀವು ಎಲ್ಲೂ ಹೇಳಕ್ ಹೋಗ್ಬೇಡಿ. ಇಲ್ಲಪ್ಪ, ನಾನು ಯಾಕೆ ಹೇಳಕ್ ಹೋಗ್ಲಿ, ಕಂಡೋರ್ ಮನೆ ವಿಷಯ ನಮ್ಗೆ ಯಾಕೆ ಹೇಳು. ಆಯ್ತ್ರಿ ಶಾಂತಕ್ಕ, ಹಂಗಾದ್ರೆ ನಾನಿನ್ ಬರ್ತೀನಿ. ಯಾಕೆ ನೇತ್ರಮ್ಮ ಇಷ್ಟು ಬೇಗ ಹೊರಟೆ? ಕುತ್ಕೋ, ಇನ್ನೊಂದು ಸ್ವಲ್ಪ ಹೊತ್ತು ಹೋಗಿವಂತೆ. ಹೋಗಿ ಏನು ಮಾಡ್ಬೇಕು ಇವಾಗ? ಏ ಏನು ಕೆಲ್ಸ ಇಲ್ರಿ, ಇವಾಗ ಆ ಸೀರಿಯಲ್ ನೋಡಬೇಕು. ಮುಂಚೆ ಎಲ್ಲ ಒಂಬತ್ತುವರೆಗೆ ಆಗ್ತಿದ್ರಲ್ಲ ಸೀರಿಯಲ್ಲು, ಧಾರಾವಾಹಿ ಸೀತಾರಾಮ ಅಂತ ಬರ್ತದ ನೋಡು ಜೀ ಕನ್ನಡದಲ್ಲಿ, ಅದು ಚೆನ್ನಾಗೈತೆ. ಈಗ ಅದ್ಯಾರೋ ಆ ಸಿಹಿ ಅನ್ನೋ ಹುಡುಗಿ ಸಾಯಿಸ್ಬಿಟ್ರಲ್ಲ, ಈಗ ಅವಳು ದೆವ್ವ ಆಗಿ ಇನ್ನೊಂದು ಸುಬ್ಬಿ ಅಂತ ಅವಳಿ ಜವಳಿ ಮಕ್ಕಳಂತೆ, ಅದು ಸ್ಟೋರಿ ಚೆನ್ನಾಗದೆ, ಅದನ್ನ ನೋಡಕ್ಕೆ ಅಂತ ಅಂದ್ಬಿಟ್ಟು ಇವಾಗ ಐದುವರೆಗೆ ಆಗ್ತಾರಲ್ಲ ಅಂತ ನೋಡಕ್ ಹೋಗ್ತೀನಮ್ಮ. ಓಹೋ ಹೌದೇನ್ರಿ, ಅಷ್ಟು ಚೆನ್ನಾಗೈತಾ ಸೀರಿಯಲ್ಲು? ಹ್ಞೂ ಶಾಂತಕ್ಕ, ನೀನು ಬೇಕಾದ್ರೆ ಒಂದಿನ ನೋಡು, ಒಂದಿನ ನೋಡ್ಬಿಟ್ರೆ ಸಾಕು, ದಿನ ನೋಡಬೇಕು ಅಂತಾನೆ ಅನ್ಕಂತೀಯ. ಏ ಇವಾಗಂತೂ ಸೀರಿಯಲ್ಗಳು ಭಾಳ ಚೆನ್ನಾಗಿರ್ತಾವಮ್ಮ, ನಾನಂತೂ ಒಂದಿನನೂ ಮಿಸ್ ಮಾಡಲ್ಲ. ಅಯ್ಯೋ ನನಗೆ ನೋಡಕ್ಕೆ ಎಲ್ಲೇ ಇರ್ತದೆ ನೇತ್ರಮ್ಮ ಟೈಮು. ಆ ನಮ್ಮ ಹುಡುಗ ಯಾವಾಗ್ಲೂ ಆ Chintu T V Chintu T V ಅಂತ ಅದನ್ನೇ ಇಕ್ಕಂಡು ಕುಂತಿರ್ತಾನೆ. ಸರಿ ತಡಿ, ಇವತ್ತು ನೋಡ್ತೀನಿ, ಏನನ್ನ ಆಗ್ಬಿಡ್ಲಿ ಇವತ್ತೊಂದಿನ. ಐದುವರೆಗೆ ಅಂತ ಹೇಳಿದ್ಯಾ, ಇವತ್ತು ಐದುವರೆಗೆ ಹಾಕೊಂಡು ಟಿ ವಿ ನೋಡ್ತೀನಿ ತಡಿ, ಏನಾಗ್ತದೆ ಸೀರಿಯಲಲ್ಲಿ ಅಂತ. ಹ್ಞೂ ನೋಡಿ ಶಾಂತಕ್ಕ, ಸೀರಿಯಲ್ ಚೆನ್ನಾಗೈತೆ, ಇವತ್ತು ಒಂದಿನ ನೋಡಿದ್ರೆ ನೀವೇ ನಾಳೆಯಿಂದ ನೋಡಬೇಕು ಅಂತೀರಾ. ನೋಡಿದ್ರಲ್ಲ ಫ್ರೆಂಡ್ಸ್, ನಿಮ್ಮೂರಲ್ಲೂ ಕೂಡ ಇದೇ ರೀತಿ ಸೀರಿಯಲ್ ನೋಡೋ ಅಭಿಮಾನಿಗಳಿದ್ರೆ ದಯವಿಟ್ಟು ನಮ್ಮ ವೀಡಿಯೋಸ್ನ ಲೈಕ್ ಮಾಡಿ, ಹಾಗೂ ಇಂಥದೇ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.